ಕ್ರಿಕೆಟ್ ನಲ್ಲಿ ನಾವು ವಿರಾಟ್ ಕೊಹ್ಲಿಯನ್ನ ಮಾಡೆಲ್ ಆಗಿಟ್ಕೊಂಡು ವಿರಾಟ್ ಕೊಹ್ಲಿ ತರನೇ ಹಾಕಬೇಕು ಅನ್ನೋ ಒಂದು ಡ್ರೀಮ್ ಇರುತ್ತೆ ಆ ಎಲ್ಲ ಆಸ್ಪಿರೆಂಟ್ಸ್, ಕ್ರಿಕೆಟ್ ಆಸ್ಪಿರೆಂಟ್ಸ್. ಅವ್ರ ತರ ಪ್ರಾಕ್ಟೀಸ್ ಮಾಡೋದು, ಅವ್ರ ತರ ಯಾರಾದ್ರೂ ಆಟ ಆಡ್ತಿರ್ಬೇಕಾದ್ರೆ ವಿರಾಟ್ ಕೊಹ್ಲಿ ತರ ಆಡ್ತಿದ್ದಾನೆ ಅಂತಂದ್ರೆ ಎಷ್ಟೋ ಸ್ವಲ್ಪ ಖುಷಿ ಆಗುತ್ತೆ. ಸೊ ಅವರ ಒಂದು ಮಾಡೆಲ್ ಅನ್ನ ಇಟ್ಕೊಂಡು ಅವ್ರ ಆಗಕ್ಕೆ ನಾವು ಟ್ರೈ ಮಾಡ್ತೀವಲ್ಲ, ಅದೇ ತರ SSLC ನಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್ ಅನ್ನ ತಗೋಬೇಕು ಮ್ಯಾಥಮೆಟಿಕ್ಸ್ ನಲ್ಲಿ ಅಂತ ಏನಾದ್ರು ಕನಸಿತ್ತು ಅಂತಂದ್ರೆ ಯಾರಾದ್ರೂ ಔಟ್ ಆಫ್ ಔಟ್ ಮಾಡಿರ್ತಕ್ಕಂತಹ ಒಂದು ಆನ್ಸರ್ ಶೀಟ್ ಅನ್ನ ನಾವು ನೋಡಬೇಕು. ಕಂಪ್ಲೀಟ್ ಆಗಿ ಔಟ್ ಆಫ್ ಔಟ್ ಬಂದಿರತಕ್ಕಂಥ ಒಂದು ಆನ್ಸರ್ ಶೀಟ್ ಅನ್ನು ತಗೊಂಡು ಬಂದಿದ್ದೀನಿ. ಜೊತೆಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಯಾವ ತರ ನಾವು ಇದನ್ನ ವ್ಯಾಲ್ಯೂಯೇಷನ್ ಮಾಡ್ತಾ ಹೋಗ್ತೀವಿ, ಇವ್ಯಾಲ್ಯೂಯೇಷನ್ ಮಾಡ್ತಾ ಹೋಗ್ತೀವಿ, ಯಾವ ತರ ಬರೆದ್ರೆ ಯಾವ ತರ ಮಾರ್ಕ್ಸ್ ಸಿಗುತ್ತೆ, ಎಲ್ಲೆಲ್ಲಿ ಕಟ್ ಆಗೋ ಚಾನ್ಸಸ್ ಇರುತ್ತೆ, ಅಂಡ್ ಆನ್ಸರ್ ಶೀಟ್ ಅನ್ನು ಯಾವ ತರ ಯೂಸ್ ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. Hello, welcome back to my channel. ಈ ಒಂದು ವಿಡಿಯೋದಲ್ಲಿ ನಾನು ಔಟ್ ಆಫ್ ಔಟ್ ಬಂದಿರತಕ್ಕಂತಹ SSLC student ನ ಔಟ್ ಆಫ್ ಔಟ್ ಬಂದಿರತಕ್ಕಂತಹ ಮಾರ್ಕ್ಸ್ ಒಂದು ಆನ್ಸರ್ ಶೀಟ್ ಅನ್ನ ತಗೊಂಡು ಬಂದಿದ್ದೀನಿ. ಈ ವಿಡಿಯೋದಲ್ಲಿ ಏನು 80ಗೆ 80 ಮಾರ್ಕ್ಸ್ ಅನ್ನು ತಗೊಂಡಿರ್ತಕ್ಕಂಥದ್ದು ಎಲ್ಲರ ಕನಸನ್ನು, ಪ್ರತಿಯೊಬ್ಬರ ಕನಸನ್ನು ಆಗಿರ್ತದೆ ನಾನು ಔಟ್ ಆಫ್ ಔಟ್ ಮಾಡಬೇಕು ಅಂತಂದೇಳಿ. ಎಸ್ಪೆಷಲಿ ಮ್ಯಾಥ್ಸ್ ಮತ್ತು ಸೈನ್ಸ್ ನಲ್ಲಿ ಔಟ್ ಆಫ್ ಔಟ್ ಮಾಡಬೇಕು ಅನ್ನೋದು ಒಂದು ಡ್ರೀಮ್ ಆಗಿರುತ್ತೆ. ಸೊ ಔಟ್ ಆಫ್ ಔಟ್ ಅನ್ನ ಮಾರ್ಕ್ಸ್ ಅನ್ನ ಮಾಡಬೇಕು ಅಂತಂದ್ರೆ, ಔಟ್ ಆಫ್ ಔಟ್ ಮಾರ್ಕ್ಸ್ ಅನ್ನ ತೆಗಿಬೇಕು ಅಂತ ಅನ್ನೋದಾದ್ರೆ ಕೆಲವು ಮಾಡೆಲ್ಸ್ ಗಳನ್ನ ನಾವು ನೋಡ್ಬೇಕಾಗುತ್ತೆ. ಈಗ ಕ್ರಿಕೆಟ್ ನಲ್ಲಿ ನಾವು ವಿರಾಟ್ ಕೊಹ್ಲಿಯನ್ನ ಮಾಡೆಲ್ ಆಗಿಟ್ಕೊಂಡು ವಿರಾಟ್ ಕೊಹ್ಲಿ ತರನೇ ಹಾಕ್ಬೇಕು ಅನ್ನೋದೊಂದು ಡ್ರೀಮ್ ಇರುತ್ತೆ ಆ ಎಲ್ಲಾ ಆಸ್ಪಿರೆಂಟ್ಸ್, ಕ್ರಿಕೆಟ್ ಆಸ್ಪಿರೆಂಟ್ಸ್. ಅವ್ರ ತರ ಪ್ರಾಕ್ಟೀಸ್ ಮಾಡೋದು, ಅವ್ರ ತರ ಯಾರಾದ್ರೂ ಆಟ ಆಡ್ತಿರ್ಬೇಕಾದ್ರೆ ವಿರಾಟ್ ಕೊಹ್ಲಿ ತರ ಆಡ್ತಿದ್ದಾನೆ ಅಂತಂದ್ರೆ ಎಷ್ಟೋ ಸ್ವಲ್ಪ ಖುಷಿ ಆಗುತ್ತೆ. ಸೊ ಅವರ ಒಂದು ಮಾಡೆಲ್ ಅನ್ನ ಇಟ್ಕೊಂಡು ಅವ್ರ ಆಗಕ್ ನಾವು ಟ್ರೈ ಮಾಡ್ತೀವಲ್ಲ, ಅದೇ ತರ SSLC ನಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್ ಅನ್ನ ತಗೋಬೇಕು ಮ್ಯಾಥಮೆಟಿಕ್ಸ್ ನಲ್ಲಿ ಅಂತ ಏನಾದ್ರು ಕನಸಿತ್ತು ಅಂತಂದ್ರೆ ಯಾರಾದ್ರೂ ಔಟ್ ಆಫ್ ಔಟ್ ಮಾಡಿರ್ತಕ್ಕಂತಹ ಒಂದು ಆನ್ಸರ್ ಶೀಟ್ ಅನ್ನ ನಾವು ನೋಡ್ಬೇಕು. ನೋಡಿದಾಗ ಅದನ್ನ ಫಾಲೋ ಮಾಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ಅದೇ ವಿರಾಟ್ ಕೊಹ್ಲಿ ತರ ಆಗ್ಬೇಕು ಅಂತ ಅಂದಾಗ ವಿರಾಟ್ ಕೊಹ್ಲಿ ಯಾವ ತರ ಆಡ್ತಾನೆ ಅದನ್ನ ಅಬ್ಸರ್ವ್ ಮಾಡ್ಬಿಟ್ಟು ಅದೇ ತರನೇ ಆಗಕ್ ಹೋಗ್ತೀವಿ. ಲೈಕ್ then ಇದರಲ್ಲಿ ಮ್ಯಾಥಮೆಟಿಕ್ಸ್ ನಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್ ತಗೋಬೇಕು ಅಂತಂದ್ರೆ ಯಾರಾದ್ರೂ ತಗೊಂಡಿರ್ತಕ್ಕಂಥವ್ರನ್ನ ನಾವು ಫಾಲೋ ಮಾಡ್ಬೇಕು, ಅವ್ರು ಯಾವ ತರ ಬರ್ದಿದ್ದಾರೆ ಅಂತಂದೇಳಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ಔಟ್ ಆಫ್ ಔಟ್ ಬಂದಿರತಕ್ಕಂಥ ಒಂದು ಆನ್ಸರ್ ಶೀಟ್ ಅನ್ನು ತಗೊಂಡು ಬಂದಿದ್ದೀನಿ. ಜೊತೆಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಯಾವ್ಯಾವ ತರ ನಾವು ಇದನ್ನ ವ್ಯಾಲ್ಯೂಯೇಷನ್ ಮಾಡ್ತಾ ಹೋಗ್ತೀವಿ, ಇವ್ಯಾಲ್ಯೂಯೇಷನ್ ಮಾಡ್ತಾ ಹೋಗ್ತೀವಿ, ಯಾವ್ಯಾವ ತರ ಬರೆದ್ರೆ ಯಾವ ತರ ಮಾರ್ಕ್ಸ್ ಸಿಗುತ್ತೆ, ಎಲ್ಲೆಲ್ಲಿ ಕಟ್ ಆಗೋ ಚಾನ್ಸಸ್ ಇರುತ್ತೆ, ಅಂಡ್ ಆನ್ಸರ್ ಶೀಟ್ ಅನ್ನು ಯಾವ ತರ ಯೂಸ್ ಮಾಡಬೇಕು ಅಂತಂದೇಳಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. So let's start. 2020ನಲ್ಲಿ ಒಬ್ಬ ಸ್ಟೂಡೆಂಟ್ ಇಂದು ಇದು ಔಟ್ ಆಫ್ ಮಾರ್ಕ್ಸ್ ಬಂದಿರತಕ್ಕಂತಹ ಮಾರ್ಕ್ಸ್ ಆನ್ಸರ್ ಶೀಟ್ ಇಲ್ಲಿ ನೋಡ್ತಾ ಇರ್ಬೋದು. ಇದೇ ತರನೇ ನಿಮ್ಮ ಎಕ್ಸಾಮಿಗೆ ಈಗ ಬರ್ತಕ್ಕಂಥ ಎಕ್ಸಾಮ್ ಪೇಪರ್ನಲ್ಲಿ ಆನ್ಸರ್ ಬುಕ್ಲೆಟ್ ಈ ತರ ಇರುತ್ತೆ. ಇಲ್ಲೇನೂ ಇಲ್ಲ, ನೀವು ನಿಮ್ಮ ರಿಜಿಸ್ಟರ್ ನಂಬರ್ ಅನ್ನ ಬರೆಯೋದಿಲ್ಲಿ.
ಎಕ್ಸಾಕ್ಟ್ ಆಗಿ 11 ಡಿಜಿಟ್ ಇರ್ತಕ್ಕಂತಹ ಒಂದು ರಿಜಿಸ್ಟರ್ ನಂಬರ್ ಅನ್ನ ನಿಮಗೆ ಹಾಲ್ ಟಿಕೆಟ್ ನಲ್ಲಿ ಬರುತ್ತೆ. ಆ 11 ಡಿಜಿಟ್ ಇರ್ತಕ್ಕಂತಹ ರಿಜಿಸ್ಟರ್ ನಂಬರ್ ಅನ್ನ ಇಲ್ಲಿ ಹಾಕೋದು. Then ಇಲ್ಲಿ ಬುಕ್ಲೆಟ್ ಇರ್ತೈತಲ್ಲ, ಆ ಮೇನ್ ಆನ್ಸರ್ ಬುಕ್ಲೆಟ್ ನಲ್ಲಿ 36 ಪೇಜಸ್ ಇರ್ತವೆ. ಆ 36 pages plus one additional sheet ಅನ್ನ ಇಸ್ಕೊಂಡೆ ಅಂತಂದ್ರೆ ಒನ್ ಅಡಿಷನಲ್ ಬುಕ್ಲೆಟ್ ಅಲ್ಲಿ 4 ಪೇಜಸ್ ಗಳು ಇರ್ತವೆ. ಟೋಟಲ್ ಇಷ್ಟು ಬರಿಬೇಕಾಗುತ್ತೆ. ಇದನ್ನ ನಿಮ್ಮ ಕಡೆಯಿಂದಾನೇ ಬರ್ಸ್ತಾರೆ ನಿಮ್ಮ ರೂಮ್ ಸೂಪರ್ವೈಸರ್. ಸೊ ಇದಾದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಇಲ್ಲಿ ಅಡಿಷನಲ್ ಶೀಟ್ ಅನ್ನ ಇಸ್ಕೊಂಡೆ ಅಂತಂದ್ರೆ ಇಲ್ಲಿ ಬರಿಬೇಕಾಗುತ್ತೆ. ಅದನ್ನೆಲ್ಲ ನೆಕ್ಸ್ಟ್ ಬರಿತಾ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಇದರಲ್ಲಿ. ಸೊ ಇಷ್ಟಿರುತ್ತೆ ಮೇನ್ ಶೀಟ್ ಅಲ್ಲಿ. ಮೇನ್ ಶೀಟ್ ಅಲ್ಲಿ ನೀವೇನ್ ಬರಿಬೇಕಪ್ಪ ಅಂತಂದ್ರೆ ಜಸ್ಟ್ ರಿಜಿಸ್ಟರ್ ನಂಬರ್ ಬರೆಯೋದಾಗಿರುತ್ತೆ. ಅಂಡ್ ಅದು ಇಂಗ್ಲಿಷ್ ಮೀಡಿಯಂ ಕನ್ನಡ ಮೀಡಿಯಂ ಅಂತ ಇರುತ್ತೆ. ಇಂಗ್ಲಿಷ್ ಮೀಡಿಯಂ ಇದ್ರೆ English medium and Kannada medium ಇದ್ರೆ ಕನ್ನಡ ಅಂತ ಇಲ್ಲಿ ಬರಿತೀನಿ. Then ಇಲ್ಲಿ ಟೋಟಲ್ ಪೇಜಸ್ ಮತ್ತೆ ಯೂಸ್ಡ್ ಪೇಜಸ್ ಇದನ್ನ ಲಾಸ್ಟಿಗೆ ಬರಿಬೇಕಾಗುತ್ತೆ ನೀವು. ಟೋಟಲ್ ಪೇಜಸ್ ಮುಂಚೆ ಎಲ್ಲ 2020 ನಲ್ಲಿ 36 ಪೇಜಸ್ ಇರ್ತಿದ್ವು, ಇವಾಗ ಕಡಿಮೆ ಆಗಿದೆ, ಅದು 20-25 ಪೇಜಸ್ ಏನೋ ಆಗಿದೆ. ಬಟ್ ಸೊ ಇಷ್ಟು ನಾವು ಮೇನ್ ಶೀಟ್ ನಲ್ಲಿ ನೋಡ್ತಾ ಹೋಗ್ತೀವಿ. ಇದರಲ್ಲಿ ಬರೀತಕ್ಕಂಥದ್ದು ಏನು ಇಲ್ಲ, ಇಷ್ಟೇ. Then ಇಲ್ಲಿ ನೋಡ್ತಾ ಇರ್ಬೋದು ನೀವು ಆ ಸ್ಟೂಡೆಂಟ್ ಏನು ತಗೊಂಡಿರ್ತಕ್ಕಂತಹ ಮಾರ್ಕ್ಸ್ ಇವು. ಅಂದ್ರೆ ಫಸ್ಟ್ ಕ್ವಶನ್ ಇಂದ ಹಿಡಿದು ಕ್ವಶನ್ ನಂಬರ್ 1 ಇಂದ ಹಿಡಿದು ಕ್ವಶನ್ ನಂಬರ್ 1 ಇಂದ ಹಿಡಿದು ಕ್ವಶನ್ ನಂಬರ್ 38 ವರೆಗೂ, ಕ್ವಶನ್ ನಂಬರ್ 1 to 16 ವರೆಗೂ ಏನಿದಾವಲ್ಲ, ನಾನು ಹೇಳಿದ್ನಲ್ಲ ಒಂದ್ಸಲ ಒಂದು ಇದು 1 ಮಾರ್ಕ್ ಕ್ವಶನ್ಸ್ ಇದು ಟೋಟಲ್, ಇದು ಇಷ್ಟು MCQ question ಇದು. ಅಂಡ್ ಇಲ್ಲಿಂದ ಹಿಡಿದು ಇವು MCQ question, 1 mark question short answer, total 16 questions 1 mark ಇರ್ತವೆ. ಅಂಡ್ 17th question ಇಂದ 24th question ವರೆಗೂ 2 ಮಾರ್ಕ್ ನ ಇರ್ತವೆ. ಇದನ್ನ ನಾವು ಆ ಸ್ಟೂಡೆಂಟ್ ಎಷ್ಟೆಷ್ಟು ಮಾರ್ಕ್ಸ್ ಅನ್ನ ತಗೊಂಡಿದ್ದಾನೆ ಅಂತಂದೇಳಿ ಇಲ್ಲಿ ನಾವು ಫಿಲ್ ಮಾಡ್ಕೊಂತ ಹೋಗ್ಬೇಕು. 17 ಕ್ವಶನ್ಗೆ 2 ಮಾರ್ಕು, 18th question 2 mark, ಹಿಂಗೆ ಇವ್ಯಾಲ್ಯೂಯೇಟರ್ ಹಾಕ್ತಾರೆ ಇದನ್ನ, ಇವ್ಯಾಲ್ಯೂಯೇಟರ್ ಅನ್ನ ಹಾಕೊಂತಾರೆ ಇದನ್ನ. Then ಇದು 19th question ಇಂದ ಅಪ್ ಟು 24th question ವರೆಗೂ 2 ಮಾರ್ಕ್ ಇರುತ್ತೆ. ಅಂಡ್ 25th question ಇಂದ 33rd question ವರೆಗೂ 3 ಮಾರ್ಕ್ ಇಂದು. ಇಲ್ಲಿ ನೋಡ್ತಾ ಇದ್ರಲ್ಲ ನೀವು, ಇದಿಷ್ಟು 3 ಮಾರ್ಕಿನ ಕ್ವಶನ್ ಇದು. Then 34, 35, 36, 37 question ಇದು 4 ಮಾರ್ಕಿನ ಕ್ವಶನ್. ಎಕ್ಸಾಕ್ಟ್ ಆಗಿ 4 ಬಂದಿತ್ತು ಅಂದ್ರೆ 4 ಮಾರ್ಕ್, ಅದು ಎಷ್ಟು ಬರ್ತಾವೋ ಅಷ್ಟು ಆನ್ಸರ್ ಶೀಟ್ ನಲ್ಲಿ ಒಳಗಡೆ ಹಾಕ್ತಾರೆ. ನಾನು ನೆಕ್ಸ್ಟ್ ಇದರಲ್ಲಿ ಹೇಳ್ತಾ ಹೋಗ್ತೀನಿ. Then question number last 38th question ಇದೆಯಲ್ಲ, ಇದು 5 ಮಾರ್ಕಿಂಗ್ ಕ್ವಶನ್. ಟೋಟಲ್ ಇದಿಷ್ಟು ಆಡ್ ಮಾಡಿ ಇಲ್ಲಿ ನಿಮಗೆ ಮಾರ್ಕ್ಸ್ ಗಳನ್ನು ಕೊಡ್ತಾರೆ. ಇಲ್ಲಿ ಒಬ್ಬ ಸ್ಟೂಡೆಂಟ್ 80 ಮಾರ್ಕ್ಸ್ ಅನ್ನ ತಗೊಂಡಿದ್ದಾನೆ ಇದನ್ನ. ಆಮೇಲೆ ಸೆಕೆಂಡ್ ಪೇಜ್ ನಲ್ಲಿ ಈ ತರ ಇನ್ಸ್ಟ್ರಕ್ಷನ್ಸ್ ಗಳು ಇರ್ತವೆ. ಇನ್ಸ್ಟ್ರಕ್ಷನ್ ಅನ್ನ ಕ್ಲೀನ್ ಆಗಿ ಓದ್ಕೊಳ್ಳಿ. And come to the third page. Third page ನಲ್ಲಿ ನೋಡಿ ಈ ತರ ಆನ್ಸರ್ ಬರ್ತಿದ್ದಾರೆ ಒಬ್ಬ ಸ್ಟೂಡೆಂಟ್. ಈ ಸ್ಟೂಡೆಂಟ್ ಆನ್ಸರ್ ಅನ್ನ ಬರೆದಕ್ಕೆ ಇಲ್ಲಿ ರೈಟ್ ಸೈಡ್ ಅಲ್ಲಿ ಮಾರ್ಕ್ಸ್ ಅನ್ನ ಕೊಡ್ತಾ ಹೋಗಿದ್ದಾರೆ. ಫಸ್ಟ್ನೇ ಕ್ವಶನ್ಗೆ 1 mark, second question 1 mark, ಇದೇ ತರ third, fourth, fifth, sixth, seventh, eighth up to eighth ವರೆಗೂ. ಸೊ ಒಂದು ಪೇಜ್ ನಲ್ಲಿ ಎಂಟೈರ್ MCQ questions ಇದಾವಲ್ಲ, ಆ ಥರ್ಡ್ ಪೇಜ್ ನಲ್ಲಿ ಕಂಪ್ಲೀಟ್ ಆಗಿ MCQ question ಮಾತ್ರ ಬರೀರಿ. ಫೋರ್ತ್ ಪೇಜಸ್ ನಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ಒಂದ್ ಪೇಜ್ ಒಂದು ಕ್ವಶನ್ ಏನಾದ್ರು 2 to 4 lines ಹಿಡಿತು ಅಂತಂದ್ರೆ ಅದನ್ನ ನೀಟಾಗಿ ಬರೀರಿ, ಸ್ವಲ್ಪ ಗ್ಯಾಪ್ ಬಿಡ್ರಿ. ಇಲ್ಲಿ ಬರ್ದಿದ್ದಾನೆ ಈ ಸ್ಟೂಡೆಂಟ್ ಬರ್ದಿದ್ದಾನೆ ನೈನ್ತ್ ಕ್ವಶನ್ಗೆ ಇಷ್ಟು ಇಲ್ಲಿ ಬರ್ದಿದ್ದಾನೆ ಆನ್ಸರು, ಇದಕ್ಕೆ 1 ಮಾರ್ಕ್ ಕೊಟ್ಟಿದ್ದಾರೆ. 10th ಕ್ವಶನ್ಗೆ ಇಲ್ಲಿ 1 ಮಾರ್ಕ್ ಕ್ವಶನ್ ಕೊಟ್ಟಿದ್ದಾರೆ. ಅಂಡ್ ಇದೇ ತರ ಯೂಸ್ ಮಾಡ್ತಾ ಹೋಗಿದ್ದಾನೆ ಸ್ಟೂಡೆಂಟ್. ಅಂದ್ರೆ ಫೋರ್ತ್ ಪೇಜ್ ನಲ್ಲಿ 5 ಕ್ವಶನ್ಸ್ ಅನ್ನ ಬರ್ದಿದ್ದಾನೆ, ಟೋಟಲ್ 33 13 ಆಗುತ್ತೆ. ಅಂಡ್ ನೆಕ್ಸ್ಟ್ ಕ್ವಶನ್ಗೆ ಬರೋದಾದ್ರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, 14th question ಇಂದ ಇಲ್ಲಿ ಕಂಟಿನ್ಯೂ ಮಾಡಿದ್ದಾನೆ. Then ಇಲ್ಲಿ 14th ಕ್ವಶನ್ಗೆ 1 ಮಾರ್ಕು ಅಂಡ್ 15th ಕ್ವಶನ್ಗೆ 1 ಮಾರ್ಕು ಇಲ್ಲಿ ಕೊಟ್ಟಿದ್ದಾರೆ, 1 ಮಾರ್ಕು. ರೈಟ್ ಸೈಡಲ್ಲಿ ಕೌಂಟ್ ಮಾಡ್ತಾ ಹೋಗ್ತಾರೆ. ರೈಟ್ ಸೈಡಲ್ಲಿ ಕೌಂಟ್ ಮಾಡ್ಬಿಟ್ಟು ಇಲ್ಲಿ ಲಾಸ್ಟಿಗೆ ಟೋಟಲ್ ಮಾರ್ಕ್ಸ್ ಅನ್ನ ಇಲ್ಲಿ ಹಾಕ್ತಾ ಹೋಗ್ತಾರೆ. ಸೊ ಈ ತರ. Then ಇಲ್ಲಿವರೆಗೂ ಕಂಪ್ಲೀಟ್ ಆಗಿ 16 ಕ್ವಶನ್ಸ್ ಅನ್ನು ಇದರಲ್ಲಿ 1 ಮಾರ್ಕ್ MCQ question ಮತ್ತೆ 1 ಮಾರ್ಕ್ ಕ್ವಶನ್ ಅನ್ನು ನೋಡಿದ್ವಿ. ಇಲ್ಲಿ ಥರ್ಡ್ ಮೇನಲ್ಲಿ ಇದು 3 ಮಾರ್ಕಿಂದ 2 ಮಾರ್ಕಿನ ಕ್ವಶನ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ 2 ಮಾರ್ಕಿನ ಕ್ವಶನ್ ನೋಡ್ರಿ, ಇಲ್ಲಿ solve pair of linear equations in 2 variables, solve x and y ಅಂತಂದೇಳಿ ವರ್ಷ ಏನ್ ಬಂದಿದೆಯಲ್ಲ ಅದು x is equal to 3 and y is equal to 5 ಅಂತ ಬಂದಿದೆ. ಲಾಸ್ಟಿಗೆ ಇಲ್ಲಿ ಬರಿಬೇಕು ಹಿಂಗೆ. ಇಷ್ಟು ಬರ್ದೆ ಅಂತಂದ್ರೆ ಅಲ್ಲಿ ಪಕ್ಕದಲ್ಲಿ ನಿಮಗೆ ರೈಟ್ ಹಾಕ್ಬಿಟ್ಟು 2 ಮಾರ್ಕ್ ಅನ್ನ ಈ ತರ ಕೊಡ್ತಾರೆ. ಅಂಡ್ ಕೆಳಗಡೆ ಇಲ್ಲಿ ಟೋಟಲ್ ಮಾರ್ಕ್ಸ್ ಈ ಪೇಜ್ ನಲ್ಲಿ ಎಷ್ಟು ಮಾರ್ಕ್ಸ್ ತಗೊಂಡಿದ್ದಾನೆ ಅಷ್ಟು ಪೇಜಸ್ ಅನ್ನು ಇಲ್ಲಿ ಮೆನ್ಷನ್ ಮಾಡ್ತಾರೆ. ಅಂಡ್ ರಫ್ ಏನಾದ್ರೂ ರಫ್ ವರ್ಕ್ ಬೇಕು ಆಯ್ತು ಅಂತಂದ್ರೆ ನಿಮಗೆ ರಫ್ ವರ್ಕಿಗೆ ಏನಾದ್ರೂ ನಿಮಗೆ ಬೇಕಾಗಿತ್ತು ಅಂತ ಅನ್ನೋದಾದ್ರೆ ಇಲ್ಲಿ ರಫ್ ಶೀಟಿಗೆ ರಫ್ ವರ್ಕ್ ಅಂತಾನೆ ಇಲ್ಲಿ ಐತಿ. ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಪ್ರಾಬ್ಲಮ್ ಕೇಳಿದ್ದು ಅಂತಂದ್ರೆ 4 pi r square, 4 pi r square ಅಂದ್ರೆ this is equal to 4 into 22 divided by 7 into then ಇಲ್ಲಿ ಆರ್ ವ್ಯಾಲ್ಯೂ ಏನಾದ್ರು ಕೊಟ್ಟಿದ್ದೆ ಅಂತಂದ್ರೆ ಆ ಆರ್ ವ್ಯಾಲ್ಯೂವನ್ನು ಹಾಕಿ ಇಲ್ಲಿ ಸ್ಕ್ವೇರ್ ಅನ್ನ ಮಾಡಿ ಸಿಂಪ್ಲಿಫೈ ಮಾಡ್ತಕ್ಕಂಥದ್ದು. ಇದಿಷ್ಟು ಪೂರ್ತಿ ರಫ್ ವರ್ಕಿಗೆ ಅಂತಾನೆ ಬಿಟ್ಟಿರ್ತಾರೆ. ಇದಿಷ್ಟು ನೀವು ರಫ್ ವರ್ಕಿಗೆ ವರ್ಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಇಷ್ಟೇ ಪ್ರತಿ ಒಂದು ಪೇಜ್ ನಲ್ಲಿ ಕೂಡ ಈ ತರ ರಫ್ ವರ್ಕಿಗೆ ಅಂತಾನೆ ಬಿಟ್ಟಿರ್ತಾರೆ. ಸೊ ನೆಕ್ಸ್ಟ್ 18th question ನೋಡ್ತಾ ಇದ್ದೀರಿ. ಇಲ್ಲಿ 18th ಕ್ವಶನ್ಗೆ ಇಲ್ಲಿ 2 ಮಾರ್ಕ್ ಬಂದಿದೆ. ಅಂದ್ರೆ sum of the first 10 terms ಅಂತ ಕೇಳಿದ್ದಾರೆ. ಅದು ಆನ್ಸರ್ 185 ಅಂತ ಬಂದಿದೆ. ಸೊ ಈ ತರ. Then 19th ಕ್ವಶನ್ಗೆ ಮತ್ತೊಂದು ಕ್ವಶನ್, 19th question ಮತ್ತೆ ಬಂದಿದೆ, solve pair of linear equations in 2 variables ನಲ್ಲಿ. ಇಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗಿದ್ದಾರೆ ನೆಕ್ಸ್ಟ್ ಪೇಜ್ ನಲ್ಲಿ. ಮೇ ಬಿ ಕೆ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡ್ರಿ ಅಂತ ಕೇಳಿರ್ಬೋದು. ಅಲ್ಲಿ ಕೆ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡಿದ್ದಾನೆ. ಈ ಕಡೆ 2 ಮಾರ್ಕ್ ಅನ್ನು ಕೊಟ್ಟಿದ್ದಾರೆ.
Next 20th question discriminant ಅಂತ ಮೇ ಬಿ ಕೇಳಿರ್ಬೋದು, ಅದನ್ನ ಇಲ್ಲಿ ಕಂಟಿನ್ಯೂ ಮಾಡಿದ್ದಾನೆ. Then ಇಲ್ಲಿ 2 ಮಾರ್ಕನ್ನು ಕೊಟ್ಟಿದ್ದಾರೆ. Discriminant, nature of the roots ಅನ್ನು ಕೇಳಿರ್ಬೋದು. ಅಂಡ್ 21st question, ಇದು 21st question ನೋಡ್ತಾ ಇದ್ದೀರಾ. One root of the polynomial is other than the other root 2x ಅಂತ ತಗೊಂಡಿದ್ದಾರೆ. ಮೇ ಬಿ ಎಕ್ಸ್ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡಕ್ಕೆ ಕೇಳಿದ್ದಾರೆ. ಕೆ ವ್ಯಾಲ್ಯೂ, ಇದರಲ್ಲಿ ಕೂಡ ಕೆ ವ್ಯಾಲ್ಯೂ. ಈ ಥರ 21st ಆಯಿತು. Then 22nd ಇದೆ ಇಲ್ಲಿ. ಇದು ಡಿಸ್ಟೆನ್ಸ್ ಫಾರ್ಮುಲಾ ಫೈಂಡ್ ಔಟ್ ಮಾಡಿಬಿಟ್ಟು ಡಿಸ್ಟೆನ್ಸನ್ನು ಫೈಂಡ್ ಔಟ್ ಮಾಡತಕ್ಕಂಥದ್ದು ಇರ್ಬೋದು. ಎಸ್, it is. ಇದು 22ndಗೆ ಇಲ್ಲಿ ಐತೆ. ಇಲ್ಲಿದೆಯಲ್ಲ ಫಾರ್ ರಫ್ ಯೂಸ್ ಓನ್ಲಿ ಅಂತ ಇದೆ, ಅದನ್ನು ರಫಿಗೆ ಯೂಸ್ ಮಾಡ್ಕೋಬೇಕು ಇಲ್ಲಿ. Yes, it is a distance formula. And ಇಲ್ಲಿ ನೋಡ್ರಿ, ರೈಟ್ ಹಾಕ್ಬಿಟ್ಟು ಇಲ್ಲಿ 2 ಮಾರ್ಕನ್ನು ಕೊಡ್ತಾರೆ. ಈ ಥರ ಹಿಂಗೆ ರೈಟ್ ಹಾಕಿ ಇಲ್ಲಿ ಪಕ್ಕದಲ್ಲಿ 2 ಮಾರ್ಕನ್ನು ಕೊಡ್ತಾರೆ. ಎಷ್ಟು ಮಾರ್ಕ್ಸಿಗೆ ಕೇಳಿರ್ತಾರೋ ಅಷ್ಟು ಮಾರ್ಕ್ಸಿಗೆ ಅದನ್ನು ಕೊಡ್ತಾರೆ. ಹೀಗೆ 24th r is equal to 3 centimeter and theta is equal to 60 degree ಅಂತ ಬರ್ಕೊಂಡಿದ್ದಾನೆ. ಅದನ್ನು ನೆಕ್ಸ್ಟ್ ಪೇಜಲ್ಲಿ ಮಾಡಿದ್ದಾನೆ. ಅಂಡ್ 24th ಇದು ನಿಮಗೆ ಈ ವರ್ಷ ಸಿಲೆಬಸ್ಸಿಗೆಲ್ಲ ಇದು ಟ್ಯಾಂಜೆಂಟನ್ನು ಡ್ರಾ ಮಾಡ್ತಕ್ಕಂಥದ್ದು. ಅದೇ 2020ನಲ್ಲಿ 2023ವರೆಗೂ ಇತ್ತಿದು, 24ನಲ್ಲಿ ಅದನ್ನು ರಿಮೂವ್ ಮಾಡಿದ್ದಾರೆ. Then ಇದು 25th ಇಲ್ಲಿವರೆಗೂ 2 ಮಾರ್ಕಿಂದ ಮುಗೀತು. ಈಗ 3 ಮಾರ್ಕಿಂದ ಇಲ್ಲಿ ಸ್ಟಾರ್ಟ್ ಆಗುತ್ತೆ. 3 ಮಾರ್ಕಿಗೆ ಇಲ್ಲೇ ಕೊಟ್ಬಿಟ್ಟಿದ್ದಾರೆ ರೈಟ್ ಹಾಕಿ. Root 5 is an irrational number ಅಂತಂದೇಳಿ, root 5 is an irrational number ಅಂತ ಪ್ರೂವ್ ಮಾಡಬೇಕು ಅಪ್ ಟು ಇಲ್ಲಿವರೆಗೂ. ನೋಡಿದ್ರಲ್ಲ, ಇದು 3 ಮಾರ್ಕಿಂದು. ಅಡಿಷನಲ್ ಶೀಟ್ಸ್ ಸಾಕಷ್ಟು ಇರ್ತವೆ. You can utilise that papers up to ಇಲ್ಲಿವರೆಗೂ. 25th question complete ಆಯಿತು. ಇಲ್ಲಿ 0 ಮಾರ್ಕ್ ಯಾಕೆ ಕೊಟ್ಟಿದ್ದಾರೆ ಅಂದರೆ ಇದರಲ್ಲಿ ಈ ಪೇಜ್ನಲ್ಲಿ ಯಾವುದೇ ಮಾರ್ಕ್ ಇಲ್ಲ, ಯಾವುದೋ ಮಾರ್ಕ್ಸ್ ಕೊಟ್ಟಿಲ್ಲ ನಾವು ಅಂತ ಅರ್ಥ. ಈ ಥರ 25th question ಆಯಿತು. ನೆಕ್ಸ್ಟ್ 26th question ಕೇಳಿದ್ದಾರೆ ಇಲ್ಲಿ. ಸ್ಪೀಡನ್ನು ಫೈಂಡ್ ಔಟ್ ಮಾಡ್ತಕ್ಕಂಥದ್ದು. ಸ್ಪೀಡನ್ನು ಫೈಂಡ್ ಔಟ್ ಮಾಡ್ತಕ್ಕಂಥದ್ದು ನಾನು ಆಲ್ರೆಡಿ ಕೆಲವೊಂದು ವೀಡಿಯೋಸ್ನಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದನ್ನು ನೀವು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು can watch there. ನೋಡ್ತಾ ಇದ್ದೀರಲ್ಲಿ ಇಲ್ಲಿ ರೈಟ್ ಆಗಿದೆ. ರೈಟ್ ಆಗಿಬಿಟ್ಟು ಅಂದರೆ ಇಲ್ಲಿ ರೈಟ್ ಹಾಕ್ಬಿಟ್ಟು ಇಲ್ಲಿ ಪಕ್ಕದಲ್ಲಿ 3 ಮಾರ್ಕನ್ನು ಕೊಟ್ಟಿದ್ದಾರೆ. ಈ ಪೇಜ್ನಲ್ಲಿ 3 ಮಾರ್ಕ್ಸನ್ನು ಯುಟಿಲೈಸ್ ಮಾಡ್ಕೊಂಡಿದ್ದಾನೆ, 3 ಮಾರ್ಕ್ ಬಂದಿದೆ ಅಂತ ಅರ್ಥ ಇಲ್ಲಿ. ಸೊ ಹೀಗೆ 26th question up to ಇಲ್ಲಿವರೆಗೂ ಇದೆ. ಫಾರ್ಮುಲಾ ಮೆಥಡ್ ಅಂತ ಇತ್ತು ಲಾಸ್ಟ್ ಇಯರ್ನಲ್ಲಿ, ಈ ವರ್ಷ ಇದು ಇಲ್ಲ. ಫಾರ್ಮುಲಾ ಮೆಥಡ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಅಲ್ಲಿ ಕನ್ಫ್ಯೂಷನ್ ಆಗುತ್ತೆ. Then ಇಲ್ಲಿ A takes 2 hours and B takes 1 hour 30 minutes ಅಂತ ಕೊಟ್ಟಿದ್ದಾರೆ. ಇಷ್ಟು. 27th ನೋಡ್ರಿ, ಇಲ್ಲಿ ತಪ್ಪಾಗಿದೆ ಅಂತಂದೇಳಿ ಅದು ಕಾಟ್ ಹಾಕಿದ್ದಾನೆ, ರಾಂಗ್ ಆಗಿದೆ ಅಂತಂದೇಳಿ ಇಲ್ಲಿ ಶೇಡ್ ಮಾಡಿ. ನೆಕ್ಸ್ಟ್ ಇಲ್ಲಿ 27th ಇಲ್ಲಿ ಕಂಟಿನ್ಯೂ ಮಾಡಿದ್ದಾನೆ, ಅದಕ್ಕೆ ಇಲ್ಲಿ 0 ಮಾರ್ಕ್ ಕೊಟ್ಟಿದ್ದಾರೆ ಅವರು, it is wrong ಅಂತಂದೇಳಿ.
ಇಲ್ಲಿವರೆಗೂ ಇದು ಏನೋ ಬರೀಬೇಕಾದ್ರೆ ಒಂದು ಸ್ವಲ್ಪ ಕೆಲವೊಂದ್ಸಲ ತಪ್ಪುಗಳನ್ನು ಮಾಡ್ತಿರ್ತೀರಿ, ಅದನ್ನು ಹೊಡೆದಾಕ್ಬಿಟ್ಟು ಮತ್ತೆ ಬರಿತಾ ಹೋಗ್ಬೇಕು. ಬಟ್ ಹೊಡೆದಾಕದೇ ಇರೋ ಥರ ಸ್ವಲ್ಪ ಅಬ್ಸರ್ವ್ ಮಾಡಿ. 27th question ಇಲ್ಲಿ ಕಂಟಿನ್ಯೂ ಮಾಡಿದ್ದಾನೆ. Cot square 90 minus theta divide by tan square minus 1 plus cosecant square theta divide by secant square minus cosec square theta is equal to 1 by sin square theta minus cos square theta ಅಂತ ಪ್ರೂವ್ ಮಾಡಬೇಕು. 3 ಮಾರ್ಕಿಂದು ಪ್ರೂವ್ that show that ಅಂತ ಇದಾವಲ್ಲ ಅದು. ಸೊ ಇದು 3 ಮಾರ್ಕಿಂದ ಅವ್ರು ಇಲ್ಲಿ ಕೊಟ್ಟಿದ್ದಾರೆ. ಅಪ್ ಟು ಅದು ಪ್ರೂಫ್ ಇಲ್ಲಿವರೆಗೂ ತಗೊಂಡು ಬಂದಿದ್ದಾರೆ. ಇಲ್ಲಿ ಕಂಪ್ಲೀಟ್ ಆಯ್ತು, ಅದು ಅಪ್ ಟು ಇಲ್ಲಿವರೆಗೂ ಬಂದಿದೆ. ನೆಕ್ಸ್ಟ್ ಇದಾದಮೇಲೆ 28th question. 28th question ಇದು ಮೀಡಿಯನನ್ನು ಫೈಂಡ್ ಔಟ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಇಲ್ಲಿ ಮೀಡಿಯನನ್ನು ಫೈಂಡ್ ಔಟ್ ಮಾಡಿದ್ದಾನೆ ಎಕ್ಸಾಕ್ಟಾಗಿ. ಇಲ್ಲಿ ಎಲ್ಲ ವ್ಯಾಲ್ಯೂಸನ್ನು ಬರ್ಕೊಂಡಿದ್ದಾರೆ. ಇಲ್ಲಿ ರೈಟ್ ಹಾಕಿ 3 ಮಾರ್ಕ್ ಕೊಟ್ಟಿದ್ದಾರೆ ಅವರು. ಬಟ್ ಇಲ್ಲಿ ಆನ್ಸರ್ ಕೆಳಗಡೆ ಇದೆ median is equal to 63 ಅಂತ. ಅಂಡ್ 29th ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಸಿ ಇನ್ ಲಾಸ್ಟ್ ಪೇಜ್ ಅಂತ, ಪೇಜ್ ನಂಬರ್ 33 to 34 ಅಂತ. ಸೊ ಈಗ ಮೆನ್ಷನ್ ಮಾಡೋದು ಒಳ್ಳೇದು. ಈ ಥರ ಮೆನ್ಷನ್ ಮಾಡಿದೆ ಅಂತಂದರೆ ನಾವು ನೋಡ್ತಾ ಹೋಗ್ತೀವಿ. ಅಲ್ಲಿ 30th question ಕೊಟ್ಟಿದ್ದಾರೆ. ಒಂದು 3 red plus 5 white and ಇದು ಪ್ರೊಬಾಬಿಲಿಟಿ ಪ್ರಾಬ್ಲಮ್ಸ್. ಇದು ಪ್ರೊಬಾಬಿಲಿಟಿನಲ್ಲಿ ಅದರಲ್ಲಿ ಮತ್ತೆ ಫಸ್ಟ್ ಎ ಆಪ್ಷನ್ ಕೊಟ್ಟಿದ್ದಾರೆ, A1 B1 ಅಂತ ಕ್ವಶನ್ ಕೇಳಿದ್ದಾರೆ. Then ಇಲ್ಲಿ 2 ಮಾರ್ಕನ್ನು ಕೊಟ್ಟಿದ್ದಾರೆ ನೋಡಿ, 3 ಮಾರ್ಕನ್ನು ಕೊಟ್ಬಿಟ್ಟಿದ್ದಾರೆ. ರೈಟ್ ಹಾಕ್ಬಿಟ್ಟು ಇಲ್ಲಿ 3 ಮಾರ್ಕ್ ಕೊಟ್ಟಿದ್ದಾರೆ. A1 B1 answer ಇಲ್ಲಿ ಕಂಪ್ಲೀಟ್ ಆಗಿದೆ ಇಲ್ಲಿಗೆ. ಸೊ ಅಪ್ ಟು here. ಕೆಲವೊಂದ್ಸಲ ಕ್ವಶನ್ಸ್ ಅನ್ನ ರಿಪೀಟ್ ಆಗಿ ಬರೀತಿರ್ತೀರಿ, ಒಂದು ತಪ್ಪಾಗಿರುತ್ತೆ, ಇನ್ನೊಂದು ರೈಟ್ ಆಗಿರುತ್ತೆ. ಆ ಟೈಮ್ನಲ್ಲಿ ಏನು ಮಾಡಬೇಕು ಅಂತಂದ್ರೆ ಯಾವುದು ಕರೆಕ್ಟ್ ಆಗಿರ್ತದೋ ಅದನ್ನ ನಾವು ನೋಡ್ಕೊಂತೀವಿ, ಯಾವ್ದು ತಪ್ಪಾಗಿರ್ತದೋ ಅದನ್ನ ರಾಂಗ್ ಆಗ್ತೀವಿ. 31st question theorem ಇದು ಥಿಯರಮ್ ಇಲ್ಲಿ ರೈಟ್ ಹಾಕ್ಬಿಟ್ಟು ಇಲ್ಲಿ 3 ಮಾರ್ಕನ್ನು ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ 32nd ಕ್ವಶನ್ಗೆ ಇದು ಕನ್ಸ್ಟ್ರಕ್ಷನ್ ಇತ್ತು, ಕನ್ಸ್ಟ್ರಕ್ಷನ್ ಆಫ್ ಸಿಮಿಲರ್ ಟ್ರಯಾಂಗಲ್ ಅಂತ ಇತ್ತು. ಇದು ಇವಾಗಿಲ್ಲ, 2023ನಲ್ಲಿ ಇತ್ತು. ಆ ಟೈಮ್ನಲ್ಲಿ 2020ಯಿಂದ 24ವರೆಗೂ 23ವರೆಗೂ ಇತ್ತು. ಇದು 3 ಮಾರ್ಕ್ ಇಲ್ಲಿ ರೈಟ್ ಹಾಕಿಬಿಟ್ಟು ಇಲ್ಲಿ 3 ಮಾರ್ಕಿಗೆ ಕೊಟ್ಟಿದ್ದಾರೆ. Then ಇಲ್ಲಿ 33rd ಒನ್ನಿಗೆ ಇಲ್ಲಿ ಮಾಡಕ್ಕೆ ಹೋಗಿದ್ದಾನೆ, ಬಟ್ ಅದು ಏನೋ ರಾಂಗ್ ಆಗಿದೆ, ಹಾಗಾಗಿ ಹೊಡೆದಾಕಿದ್ದಾರೆ ಇಲ್ಲಿ. ಸೊ ಅದಕ್ಕೆ ಇಲ್ಲಿ 0 ಮಾರ್ಕ್. 33rdಗೆ ಇಲ್ಲಿ ನೋಡ್ರಿ, 33rdಗೆ ಇಲ್ಲಿ ಬರೀತಾ ಹೋಗಿದ್ದಾನೆ. ಇಲ್ಲಿ ರೈಟ್ ಹಾಕಿಬಿಟ್ಟು 3 ಮಾರ್ಕನ್ನು ಇಲ್ಲಿ ಕೊಟ್ಟಿದ್ದಾರೆ, ಈ ಕಡೆ ಪಕ್ಕದಲ್ಲಿ ಕೊಟ್ಟಿದ್ದಾರೆ. 33ವರೆಗೂ, ಅಪ್ ಟು 33ವರೆಗೂ 3 ಮಾರ್ಕ್ ಕ್ವಶನ್ಸ್ ಆದವು. 34th question ಇಲ್ಲಿ ಮೆನ್ಷನ್ ಮಾಡಿದ್ದಾನೆ, ಸಿ ಇನ್ ಲಾಸ್ಟ್ ಪೇಜಸ್ ಅಂತ. So 34th and 35th 35th ಇಲ್ಲಿ ಸಾಲ್ವ್ ಮಾಡ್ತಾ ಹೋಗಿದ್ದಾನೆ. ಇಲ್ಲಿ AP, maybe AP problem ಇದು, AP ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ರೈಟ್ ಹಾಕ್ಬಿಟ್ಟು ಇಲ್ಲಿ 4 ಮಾರ್ಕನ್ನು ಕೊಟ್ಟಿದ್ದಾರೆ. Then ಇದು 34th question ಆಯಿತು. ಅಪ್ ಟು ಇಲ್ಲಿವರೆಗೂ ಬಂದಿದೆ 34th question. And 36th question ಇಲ್ಲಿದೆಯಲ್ಲ, height of the building, height of the mountain ಅಥವಾ ಏನೋ ಒಂದು ಕೇಳಿದ್ದಾರೆ, ಹೈಟ್ ಆಫ್ the tower ಏನೋ ಕೇಳಿದ್ದಾರೆ. ಇಲ್ಲಿ ರೈಟ್ ಹಾಕ್ಬಿಟ್ಟು ಇಲ್ಲಿ 4 ಮಾರ್ಕನ್ನು ಕೊಟ್ಟಿದ್ದಾರೆ ನೋಡಿ. ಸೊ ಹೀಗೆ ಇಲ್ಲಿ ಹೆಚ್ ವ್ಯಾಲ್ಯೂ ಇಲ್ಲಿ ಬಂದಿದೆ last. And graph last year ಎರಡು ಗ್ರಾಫ್ ಇದ್ವು, ಒಂದು ಒಜಿ ಗ್ರಾಫ್ ಅನ್ನ ಡ್ರಾ ಮಾಡ್ತಕ್ಕಂಥದ್ದು, ಇನ್ನೊಂದು ಪೇರ್ ಆಫ್ ಲೀನಿಯರ್ ಇಕ್ವೇಶನ್ಸ್ ಈಗ ಬಂದಿದೆಯಲ್ಲ 4 ಮಾರ್ಕ್ ಇದೆಯಲ್ಲ ಅದು ಆ ತರದ್ದಿತ್ತು. ಬಟ್ ಇವಾಗ ಈ ವರ್ಷ ಅದು ಒಂದೇ ಮಾತ್ರ ಇರೋದು, ಒಂದೇ ಇರೋದು. ಸೊ ಗ್ರಾಫ್ ಶೀಟ್ ಅನ್ನೋದು ಲಾಸ್ಟಿಗೆ ಇರುತ್ತೆ, ಲಾಸ್ಟಿಗೆ ಇರುತ್ತೆ, ಈ ತರ ಗ್ರಾಫ್ ಇರ್ತದೆ ಈ ತರ. ಸೊ ಇದು ಓಜಿ ಗ್ರಾಫ್, ಇದು ನಿಮಗೆ ಈ ಸಿಲೆಬಸ್ ಇಲ್ಲ. ಇದನ್ನ ಇಲ್ಲಿ ರೈಟ್ ಹಾಕ್ಬಿಟ್ಟು 3 ಮಾರ್ಕ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ಇದು ಓಜಿ ಗ್ರಾಫ್. ಬಟ್ ಇಲ್ಲಿ ನಮ್ದು ಪೇರ್ ಆಫ್ ಲೀನಿಯರ್ ಇಕ್ವೇಶನ್ಸ್ ಇಲ್ಲ ಇದೆಯಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ಪೇರ್ ಆಫ್ ಲೀನಿಯರ್ ಇಕ್ವೇಶನ್ಸ್ ಈ ತರ ಗ್ರಾಫ್ ನಲ್ಲಿ ರೆಪ್ರೆಸೆಂಟ್ ಮಾಡಬೇಕು. 4 ಮಾರ್ಕ್ ಕಂಪ್ಲೀಟ್ ಆಗಬೇಕು ಅಂತಂದ್ರೆ ಈ ತರ ರೆಪ್ರೆಸೆಂಟ್ ಮಾಡಬೇಕು. ಅವತ್ತು ಹೇಳಿದ್ದಿಲ್ಲ ನಾನು, ಜಸ್ಟ್ ಎರಡೇ ಪಾಯಿಂಟ್ಸ್ ಇಂದ ಒಂದು ಲೈನ್ ಅನ್ನ ಹಿಂಗ್ ಡ್ರಾ ಮಾಡ್ಬೋದು ಅಂತ. ಹಿಂಗೊಂದು ಲೈನ್ ಡ್ರಾ ಮಾಡಿದೀವಿ, ಹಿಂಗೊಂದು ಲೈನ್ ಅನ್ನ ಡ್ರಾ ಮಾಡಿದ್ದಾನೆ. ಇಲ್ಲಿ ಎರಡೇ ಪಾಯಿಂಟ್ಸ್ ಗಳನ್ನ ಇಟ್ಕೊಂಡು ಡ್ರಾ ಮಾಡಿರೋದ್ರಿಂದ ಇಲ್ಲಿ ಒಂದ್ ಹತ್ರ ಇಂಟರ್ಸೆಕ್ಟ್ ಆದ್ರೆ ಸಾಕು. ಒಟ್ಟಿನಲ್ಲಿ ಇಂಟರ್ಸೆಕ್ಟ್ ಆಗಿ ಎಕ್ಸ್ ವ್ಯಾಲ್ಯೂ ಮತ್ತೆ ವೈ ವ್ಯಾಲ್ಯೂ ಬಂದ್ರೆ ಸಾಕು. ಎಕ್ಸ್ ವ್ಯಾಲ್ಯೂನ ಬರಿಬೇಕು, ವೈ ವ್ಯಾಲ್ಯೂನ ಬರಿಬೇಕು. ಸೊ ಇದು 2 ಮಾರ್ಕಿಗೆ ಇರುತ್ತೆ. ಅಂಡ್ 2 ಮಾರ್ಕ್ ಇಲ್ಲಿ ಟೇಬಲ್ಗೆ ಇರ್ತೈತಿ, ಇಲ್ಲಿ ಟೇಬಲ್ಗೆ ಅದನ್ನ ಟೋಟಲ್ ಆಗಿ ಇಲ್ಲೇ ಕೊಟ್ಟಿದ್ದಾರೆ, ಎರಡು ಸೇರಿಸ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ಅವತ್ತು ನಾನು ಹೇಳಿದ್ದೆ ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಜಸ್ಟ್ ಎರಡೇ ಪಾಯಿಂಟ್ಸ್ ಗಳಿಂದ ನಾವೇನ್ ಮಾಡ್ಬೋದು, ಒಂದು ಲೈನ್ ಅನ್ನ ಡ್ರಾ ಮಾಡ್ಬೋದು. ಸೊ ಇಲ್ಲಿ ಆ ಥರ ಹೇಳಿದ್ನಲ್ಲ, ಎಕ್ಸ್ಗೆ 0 ಹಾಕೊಂಡು ವೈ ವ್ಯಾಲ್ಯೂ ಫೈಂಡ್ ಔಟ್ ಮಾಡೋದು, ವೈಗೆ 0 ಹಾಕೊಂಡ್ಬಿಟ್ಟು ಎಕ್ಸ್ ವ್ಯಾಲ್ಯೂ ಫೈಂಡ್ ಔಟ್ ಮಾಡೋದು ಒಂದು ಇಕ್ವೇಶನ್ ಇದು. ಅದೇ ತರ ಇನ್ನೊಂದು equation 3x - y = 1 ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಎಕ್ಸ್ 0 ಹಾಕಿದಾಗ ವೈ ವ್ಯಾಲ್ಯೂ -1 ಬರ್ತತೆ. ಇಲ್ಲಿ ವೈ ಹತ್ರ 2 ಹಾಕಿದಾಗ ಅಥವಾ ಎಕ್ಸ್ ಇದ್ರೆ is equal to 1 ಹಾಕಿದಾಗ ವೈ ವ್ಯಾಲ್ಯೂ 2 ಅಂತ ಬಂದಿದೆ. ಸೊ ಎರಡೇ ಪಾಯಿಂಟ್ಸ್ ಗಳಿಂದ ಒಂದು ಸ್ಟ್ರೇಟ್ ಲೈನ್ ಅನ್ನ ಬರೋ ಚಾನ್ಸ್ ಸಾಧ್ಯತೆ ಇರೋದ್ರಿಂದ ಈ ತರ ನಾವು ಡ್ರಾ ಮಾಡ್ಕೊಂಡು ಮಾಡ್ಬೋದು. ಸೊ ಇಲ್ಲಿ ಟೋಟಲ್ ಆಗಿ ಅಲ್ಲಿ 4 ಮಾರ್ಕ್ ಅನ್ನು ಇಲ್ಲಿ ಕೊಟ್ಟಿದ್ದಾರೆ. This ರುಚಿ ಆಫ್ ಎ ಕೋನ್ ಅದರದ್ದು 37th question ಇದು, 4 ಮಾರ್ಕಿಂಗ್ ಕ್ವಶನ್. ಅದನ್ನ ಇಲ್ಲೇ ರೈಟ್ ಹಾಕ್ಬಿಟ್ಟು 4 ಮಾರ್ಕ್ ಕೊಟ್ಟಿದ್ದಾರೆ ಅವರು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ರೈಟ್ ಹಾಕ್ಬಿಟ್ಟು 4 ಮಾರ್ಕ್ ಅನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದಕ್ಕೆ ಆನ್ಸರ್ ಇಲ್ಲಿವರೆಗೂ ಬಂದಿದೆ, ₹210 of milk is filled ಅಂತಂದೇಳಿ last answer. And 38 question ಇದು ಥಿಯರಮ್, ಇದು ಪೈಥಾಗೊರಸ್ ಥಿಯರಮ್ ಅಂತ ಇತ್ತು ಲಾಸ್ಟ್ ಇಯರ್, ಬಟ್ ಈ ವರ್ಷ ಇಲ್ಲ ಅದು. ಪೈಥಾಗೊರಸ್ ಥಿಯರಮ್ 5 ಮಾರ್ಕಿಗೆ ಕೇಳಿದ್ದಾರೆ. ಸೊ ಇಲ್ಲಿ ರೈಟ್ ಹಾಕ್ಬಿಟ್ಟು ಇಲ್ಲಿ 5 ಮಾರ್ಕನ್ನು ಕೊಟ್ಟಿದ್ದಾರೆ ನೋಡ್ರಿ. 38th question, last question.
ಇಲ್ಲಿವರೆಗೂ. ಸೊ ಹೀಗೆ ಎಲ್ಲ ಪೇಜಸ್ಗಳನ್ನು ಯೂಸ್ ಮಾಡಿಕೊಂಡು ಒಬ್ಬ ಸ್ಟೂಡೆಂಟ್ ಔಟ್ ಆಫ್ ಔಟ್ ತಗೊಂಡಿದ್ದಾನೆ. ಈ ಥರ ನೀವು ಕೂಡ ಔಟ್ ಆಫ್ ಔಟನ್ನು ಮಾರ್ಕ್ಸನ್ನು ಮಾಡಬೇಕು ಅಂತ ಅನ್ನೋದಾದರೆ ಕೆಲವು ಸ್ಟೆಪ್ಸ್ಗಳನ್ನು ನೀಟಾಗಿ ಫಾಲೋ ಮಾಡಿಕೊಂಡು ಸಾಲ್ವ್ ಮಾಡಿ. ಇದು ಈ ಥರ ವ್ಯಾಲ್ಯೂಯೇಷನ್ ಪ್ರೋಸೆಸ್ ಇರುತ್ತೆ. ನೀವು ಏನಾದರೂ ಔಟ್ ಆಫ್ ಔಟ್ ಮಾಡಬೇಕು ಅಂತ ಅನ್ನೋದಾದರೆ ಈ ಥರ ಒಂದು ಮಾಡೆಲನ್ನು ನೋಡಿದ್ದೀರಿ ನೀವು. ಮುಂದೆ ನಾನು ಕೆಲವೊಂದು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಿರ್ತೀನಿ, ವಾಚ್ ಮಾಡ್ತಾ ಇರಿ ಅಂತ ಹೇಳ್ತಾ let see you again.